ಲಾಲಿಸೋ ಜಾಂಬಕಿ ಲಾಲಿಸೋ ಓ ಜಾಂಬಕಿ ಲಾಲಿಸು ಲಾಲಿಸೋ ಲಾಲಿಸೋ ಪ್ರೀತಿಯ ಇರಿಸೋ ಪ್ರೀತಿಯ ಪ್ರೀತಿಯ ಇರಿಸೋ ಓ ಸಾರಸಮುಖಿ ಪಾಲಿಸೋ ಪ್ರೀತಿಯ ಇರಿಸೋ ಸಾರಸಮುಖಿ ಸಾರಸಮುಖಿ ಪಾಲಿಸೋ.
ನಮ್ಮ ಕಡೆ ಊಟಕ್ಕೆ ಹೋದ್ರೆ ಇದೇ ತಾಪತ್ರೆ. ಸಾಸು ಮುದುಕಿ ಸಾಸು ಮುದುಕಿ ಹೇಳು.
ಏ ಹಾಗೆ ಹೇಳಿದ್ದಲ್ವೇ, ಸಾರಸಮುಖಿ ಪಾಲಿಸು.
ಉಂಡಾದ ಮೇಲೆ. ಹಾ. ಅರಸು ಮುಖಿಯ. ಅದು ಅದೇ ಎಲ್ಲ ಇದೆ.
ಪ್ರೀತಿಯ ನಿರಿಸೋ ಸಾರಸಮುಖಿ ಪಾಲಿಸು ಲಾಲಿಸೋ ಪಾಲಿಸೋ. ನೀರೇ ನವಶೃಂಗಾರೆ ಓ ನೀರೇ ನವಶೃಂಗಾರೆ ನವಶೃಂಗಾರೆ ರತಿಯಾಕಾರೆ ರತಿಯಾಕಾರೆ ಸರ್ವ ವಿಚಾರೆ ನೀರೇ ನವಶೃಂಗಾರೆ ರತಿಯಾಕಾರೆ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯವೆಲ್ಲೋಳು ತೋರಿ ಪೊರೆ ವಯ್ಯಾರೆ ಸುರುಚಿರೆ ಸೇರಿದೆನು ಕಾರುಣ್ಯ ಎಲ್ಲೋಳು ತೋರಿ ಪೊರೆ ವಯ್ಯಾರೆ ವಯ್ಯಾರೆ ಹಳೆ ವಯ್ಯಾರೆ ಮುದಿವಯ್ಯಾರೆ
ಅಲ್ವಾ?
ವಯ್ಯಾರೆ ಸುರುಚಿರೆ ನಿನ್ನನು ಸೇರಿದೇನು ಕಾರುಣ್ಯ ಎಲ್ಲೋಳು ತೋರಿ ಮೋರೆ ವಯ್ಯಾರೆ ಸುರುಚಿರೆ ವಾರಿ ಜಾಂಬಕಿ ಲಾಲಿಸೋ. ನಿನ್ನೊಳು ಸೇರಿದೇನು ಕಾರುಣ್ಯವೆಲ್ಲೋಳು ತೋರಿ ಮೋರೆ ವಯ್ಯಾರೆ ಸುರುಚಿರೆ ವಾರಿ ಜಮಕಿಲಾಲಿಸೋ ಪ್ರೀತಿಯ ಇರಿಸು ಸಾರಸ ಮುಖಿ ಪಾಲಿಸೋ ಪ್ರೀತಿಯ ಇರಿಸು ಸಾರಸ ಮುಖಿ ಪಾಲಿಸೋ. ನೀರೇ ನವಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯವೆನ್ನುಳು ತೋರಿ ಪೊರೆವಯ್ಯಾರೆ ಸುರುಚಿರೆ ತೋರಿ ಪೊರೆವಯ್ಯಾರೆ ಸುರುಚಿರೆ. ವಾರಿ ಜಾಂಬಕಿ ಲಾಲಿಸೋ ಪ್ರೀತಿಯ ಇರಿಸೋ ಸಾರದ ಮುಖಿ ಪಾಲಿಸೋ. ದೀರ್ಘದಿನ ತಾಗದಿನ ದೀಪ್ತೋಂತ ದಿನ ತಾಯ್
ಅಲ್ಲ, ಮುಗಿ ಕಂಡವರೆಲ್ಲ ಎದ್ಕೊಂಬಂದು ಹೊಡೆದ್ರು.
ಆದ್ರೂ ನೀವು ಬಿಡಬೇಡಿ, ಎಷ್ಟೇ ಪೆಟ್ಟು ಬೀಳಿ ನೀವು ಬಿಡಬೇಡಿ.
ಅವ್ರಿಗೆ ಬಿಟ್ರ
ಅದೇ ಯಾರಿಗಾದ್ರೂ ಅಡ್ಡಿಲ್ಲ.
ಬಿಟ್ಟರು ಬಿಡು ಮಾಡ್ದೆ ನೋಡು. ಹಾ,
ದೀರ್ಘದಿನ ತಾಗದಿನ ದೀಪ್ತೋಂತ ದಿನ ತಾಯ್ ತೈತತೋಂ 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 ದಿನ ತಾಯ್ ತೋಂ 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 ದಿನ ತಾಯ್ ತೋಂ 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 ದಿನ ತಾಯ್ ತೊಂದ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 ು ದಿನ್ನತ ತೋ ದಿನ್ನತ ತೋಂ ಧಿನ್ನ ತಾಂ ತಯ್ಯ ತ ತ ತಯ್ಯ ತ ತ. ವೇಷ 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 ಅಜ್ಜಿ ವೇಷ ವೇಷ.
ಬಾಗುತ್ತು ಮಾನಸಿಕ ಆಯ್ತು ಅಂತ
ದಿನಗದಿ ದಿನಗದ ದಿನಗದಿ ದಿನಗದಿ ಅಲಿತಿಂ ತತ್ತ ದಿತಿಂ ತತ್ತ ದಿತಿಂ ತತ್ತ ಇಂತೊಂದಿ ವಾರೀಜ ನಲಿದು ಪ್ರೀತಿಯನಿತು ಸರದ ಮುಖಿ ಪಾಲಿಸೋ ಪಾಲಿಸೋ.
ಅಜ್ಜಿ ಸಾಬಡಿಸಿಕೊಳ್ಳಿ ಅಜ್ಜಿ.
ಅದೇ ಮಾಡಿ ಅದೇ ಅರ್ಸ್ತಾ ಇದ್ದೆ, ಬರಲಿಲ್ಲ.
ಅಂತ
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಬರ್ತಿತ್ತು ಅಲ್ಲ ಮಗ.
ಇದು ಗಾಳಿ ಯಾರು ಅಂತ ಕೇಳ್ತೀವಿ ನೀವು ಎಂತ
ಹಾ ಬೇಡ, ನಮಗೀಗೆಲ್ಲ ಹಾಗೆ ಮಗ. ನಮ್ಮ ನಮ್ಮ ವಿಷಯ ಹೇಳ್ಕೊಳ್ಳುವಾಗ ಆಗುವಷ್ಟು ಸಂತೋಷ ಬೇರೆ ವಿಷಯ ಹೇಳುವಾಗಲ್ಲ.
ಓಹೋ,
ಈಗೆಲ್ಲ ಹಾಗೆ. ಎಂತ ಕೇಳಿದೆ?
ಗಾಳಿ ನೀರು.
ತಡಿಯೇ ಸುಮ್ಮನೆ. ಈಗ ನಿಂತು ನಾನು ಯಾರ ಜೀವಲ್ಲ.
ನೀ ಯಾರಜ್ಜಿ? ಹಾಗಲ್ಲ, ನೀ ಯಾರು ಅಜ್ಜಿ?
ಆಗ ಏನ್ ಮಾಡುವ ಹೇಳು ಮಗ?
ಕೂಡದೆ ಹೋದ್ಮೇಲೆ ಯಾಕೆ ಬೇಕಿತ್ತು ಅಂತ ಕೇಳುದು.
ನೋಡು, ನಿಂಗೆ ವಿಷಯ ಗೊತ್ತಿಲ್ಲ, ಕೂಡುದಿಲ್ಲ ಹೇಳೋದು ನಮಗೆ ಗೊತ್ತು, ಉಳಿದವರು ಗೊತ್ತಾಗ ನಮ್ಗೆ ಯಾರು ಮಾತಾಡ್ತಾರೆ? ಅದು ಒಂದೇ ಕಾರಣಕ್ಕೆ ಒತ್ತಾಡಿ
ಇಲ್ಲ, ಇನ್ನೂ ತೊಂದರೆ ಇಲ್ಲ.
ಅಲ್ಲ, ಇನ್ನಲ್ಲ ವಿಷಯ ಏನು ಕೇಳು. ನನಗೆ ನಿಮ್ಮ ಬಗ್ಗೆ ಬಹಳಷ್ಟು ಅಭಿಮಾನ ಬಂತು. ಯಾಕೆ ಗೊತ್ತಾ? ನಮ್ಮ ಭೂಲೋಕದವರು, ನಾನು ಭೂಲೋಕದವಳೇ. ನಮ್ಮ ಲೋಕದಲ್ಲಿ ವಯಸ್ಸಾದವರನ್ನು ಕಂಡ್ರೆ ಈ ರೀತಿ ಗೌರವ ಪ್ರೀತಿ ಇಲ್ಲ.
ಓಹೋ,
ಎಲ್ಲಿವರೆಗೆ ಅಂದ್ರೆ ನಾವು ನಮ್ಮಂತ ಮುದುಕರು ಮುದುಕಿರು ಹೋಗುವಾಗ ಹುಡುಗರು ತಮಾಷೆ ಮಾಡುದು ಬೇರೆ.
ಎಂತದು
ನೋಡ ನೋಡ ಪ್ರಶ್ನಾರ್ಥಕ ಚಿಹ್ನೆ ಹೋಗ್ತಾ ಉಂಟು ಅಂತ.
ಪ್ರಶ್ನೆ ಚಿಹ್ನೆ? ಎಂತದ್ದು ಪ್ರಶ್ನಾರ್ಥಕ ಚಿಹ್ನೆ?
ನಮ್ಮ ಬಾಗಿದ ದೇಹ ಅವರಿಗೆ ಪ್ರಶ್ನಾರ್ಥಕ ಚಿಹ್ನೆ ಕಂಡಾಗ್ತದೆ.
ಅದಕ್ಕೆ ಉತ್ತರ ಇಲ್ವಾ?
ನನ್ನ ಹತ್ರ ಅಲ್ಲಿ ಹೇಳಿದ್ರೆ ಮೈ ಮೇಲೆ ಬೀಳ್ತದೆ, ಹೇಳಿದ್ರೆ ಬೀಳ್ತರು ಅವ್ರ ಮೈ ಮೇಲೆ.
ಹೌದಾ? ಹೇಳ್ಬೇಕಿತ್ತು ನೀವು. ಇಲ್ಲ ಅಂತ ಹೇಳಿ ಎಂತದು?
ಇಲ್ಲೇ ಇರ್ತೇನೆ ನಾನು.
ಪ್ರಶ್ನಾರ್ಥಕ ಚಿಹ್ನೆ ಅಷ್ಟಲ್ಲ, ಪ್ರಶ್ನೆ ಏನು?
ಏನು?
ನಮ್ಮ ಜೀವನದ ಅನುಭವದ ಮುಂದೆ ನಿಮ್ಮ ಜೀವನದ ಅನುಭವ ಏನು ಎನ್ನುವುದೇ ಪ್ರಶ್ನೆ.
ಮುಂದೆ? ಅವು ಕೇಳು.
ಅಲ್ಲಿ ಕೇಳಿದ್ರೆ ಮುಗಿಸಲು ಕೊಟ್ಟರು ಕೊಟ್ಟು. ನೀ ಸುಮ್ಮನೆ, ನಾ ಇಲ್ಲೇ ಕೇಳಿದ್ದೆ. ಹೋಗ್ಲಿ, ನಾ ಭೂಲೋಕದವಳೆ, ನನಗೂ ಒಂದು ಅಪ್ಪಯ್ಯ ಇದ್ರು, ಅಮ್ಮ ಇರಲಿಲ್ಲ.
ನೋಡ್ಲಿಲ್ಲ ನೀವು?
ಅಮ್ಮನ ಮುಖವೇ ನೋಡಲಿಲ್ಲ. ಅಪ್ಪಯ್ಯ ಅಮ್ಮ ಎರಡೂ ಅವರೇ. ಆದ್ರೆ ಏನ್ ಮಾಡುವ, ಬಡತನದ ಮನೆತನದಲ್ಲಿ ಹುಟ್ಟುಕೊಂಡು ನಾನು ಜೀವನ ಸಾಗಿಸ್ತಾ ಇದ್ದವಳು. ಅಪ್ಪಯ್ಯ ಬಂದು ಹೇಳಿದ್ರು, ನಿನಗೊಂದು ಹುಡುಗನ್ ನೋಡ್ಕೊ ಬಂದಿದ್ದೆ ಅಂದ್ರು.
ಏನಂತ? ಪ್ರಾಯಕ್ಕೆ ಮಕ್ಕಳಾಗಿ.
ಆ ಮದುವೆಗೆ, ಮದುವೆ ಮಂಟಪದಲ್ಲೇ ನಾನು ನೋಡಿದ್ದು.
ಮದುವೆ, ಹಾ. ಹೌದಾ?
ಆ ಇದು ಇದು ಉಂಟಲ್ಲ, ಹಾ, ಅದಕ್ಕೆ ಇದ್ರ ಮೇಲೆ ಭಟ್ರೆ ಹರ ಹಾಕ ಹರ ಹಾಕ ಅಂತ.
ಹಾ. ಯಾರ ಹತ್ರ? ನಿಮ್ಮ ಹತ್ರ?
ನನ್ನ ಹತ್ರ ನಿಮಗೆ ಲಿಂಗ ಬೇಕು.